ನಾನು ಸುನೀಲ್ ಹೆಗಡೆ, ಹಳಿಯಾಳ ಮತದಾರ ಕ್ಷೇತ್ರದ ಮಾಜಿ ಶಾಸಕ ಮತ್ತು ಭಾರತೀಯ ಜನತಾ ಪಕ್ಷದ ರಾಜ್ಯ ಕಾರ್ಯಕಾರಿಣಿಯ ಸದಸ್ಯ. ಈ ಸಲದ Lokhsabha ಚುನಾವಣೆ ನಮ್ಮ ಕೆನರಾ Lokhsabha ಕ್ಷೇತ್ರದಲ್ಲಿ ಅತಿಯಾದ ಆತ್ಮವಿಶ್ವಾಸದಿಂದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಕೆಲಸ ಮಾಡ್ತಾ ಕೆನರಾ Lokhsabha ಕ್ಷೇತ್ರದ ಪ್ರತಿಯೊಂದು ಮತದಾರನೂ ಸಹ ಯಾವಾಗ ಏಳು ತಾರೀಕು ಬರ್ತದೆ, ಯಾವಾಗ ಹೋಗಿ ನಾವು ಓಟ್ ಹಾಕಬೇಕು ಅನ್ನುವಂಥ ಉತ್ಸುಕತೆಯಲ್ಲಿ ಇರುವಂಥ ಕ್ಷೇತ್ರ ಇದು. ಇದು ದೇಶದ ಚುನಾವಣೆ ಅನ್ನುವಂಥ ಕಲ್ಪನೆ ಸಾಮಾನ್ಯ ಜನರಲ್ಲಿ ಬಂದಿದೆ. ದೇಶದ ಸಂಸ್ಕೃತಿ, ದೇಶದ ಸನಾತನ ಧರ್ಮ, ಹಿಂದೂ ಧರ್ಮದ ರಕ್ಷಣೆಗಾಗಿ, ದೇಶದ ರಕ್ಷಣೆಗಾಗಿ ನಾವೆಲ್ಲ ಮತ ಹಾಕುವ ಮೂಲಕ ನರೇಂದ್ರ ಮೋದಿಯವರ ಕೈಯನ್ನು ಬಲಪಡಿಸಬೇಕು ಅನ್ನುವಂಥದ್ದು ಪ್ರತಿಯೊಂದು ಮತದಾರನಲ್ಲಿ ಇರುವಂಥ ಜಾಗೃತಿ ಇದು. ಮತ್ತು ಹಳಿಯಾಳ ಕ್ಷೇತ್ರಕ್ಕೆ ಸಂಬಂಧಪಡುವ ಹಾಗೆ ಹೇಳಿದಾದರೆ, ಹೋದ ಸಲದ ಚುನಾವಣೆಯಲ್ಲಿ ಎಂಬತ್ತ್ಮೂರು ಸಾವಿರ ಮತಗಳನ್ನು ಭಾರತೀಯ ಜನತಾ ಪಕ್ಷ ಪಡೆಯುವುದರ ಮೂಲಕ ಹೆಚ್ಚು ಕಡಿಮೆ ನಲವತ್ತ್ಮೂರು ಸಾವಿರಕ್ಕೂ ಹೆಚ್ಚಿನ ಲೀಡನ್ನು ನಮ್ಮ ಕ್ಷೇತ್ರ ಹಳಿಯಾಳ ಮತದಾರ ಕ್ಷೇತ್ರದಲ್ಲಿ ನಮ್ಮ ಮತದಾರ ಬಂಧುಗಳು ಭಾರತೀಯ ಜನತಾ ಪಕ್ಷಕ್ಕೆ ತಂದುಕೊಟ್ಟಿದ್ದರು. ಈ ಸಲದ ಚುನಾವಣೆಯಲ್ಲೂ ಸಹ ನನ್ನ ಮತದಾರ ಕ್ಷೇತ್ರದ ಹಳಿಯಾಳ ಇರಲಿ, ದಾಂಡೇಲಿ ಇರಲಿ, ಜೋರ್ಡಾ ಇರಲಿ, ಕ್ಷೇತ್ರದ ಪ್ರತಿಯೊಂದು ಮಂಡಲದ ಅಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿಯಿಂದ ಹಿಡ್ಕೊಂಡು ಬೂತ್ ಮಟ್ಟದ ಅಧ್ಯಕ್ಷರು, ಕಾರ್ಯದರ್ಶಿಯವರೆಗೆ ಪ್ರತಿಯೊಬ್ಬನೂ ಕಾರ್ಯಕರ್ತನೂ ಸಹ ಇಂಥ ಒಂದು ಬಿಸಿಲಿನ ಝಳದಲ್ಲಿಯೂ ಸಹ ಎಲ್ಲ ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು, ಯಾಕಂದರೆ ಈಗೆಲ್ಲ ಈ ಮದುವೆ ಸೀಸನ್ ಇದೆ, ಜಾತ್ರೆಗಳ ಸೀಸನ್ ಇದೆ, ಎಲ್ಲರಿಗೂ ಅವರವರ ಕೆಲಸಗಳು ಇದ್ದರೂ ಸಹ ನನ್ನ ಪ್ರತಿಯೊಬ್ಬ ಕಾರ್ಯಕರ್ತನೂ ಸಹ ಈ ಕೆಲಸದಲ್ಲಿ ಭಾಗವಹಿಸಿ ಇದು ದೇಶದ ಕೆಲಸ, ದೇಶಕ್ಕಾಗಿ ನಾವು ಕೆಲಸ ಮಾಡಬೇಕು ಅನ್ನುವಂಥ ಭಾವನೆಯಿಂದ ಹಳಿಯಾಳ, ದಾಂಡೇಲಿ, ಜೋಡಾದ ಮಂಡಲ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಮಂಡಲದ ಸಿಕ್ಸ್ಟೀನ್ ಪ್ಲಸ್ ಒನ್ ಇರುವಂಥ ಕಮಿಟಿ, ಮಂಡಲದಲ್ಲಿರುವಂಥ ಎಲ್ಲ ಮೋರ್ಚಾಗಳ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರ, ಬೂತ್ ಮಟ್ಟದ ಕಾರ್ಯಕರ್ತರುಗಳು ಹಗಲು ರಾತ್ರಿ ಅವಿರತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಕಾರ್ಯಕರ್ತರಿಗೆ ನಮಗೊಂದು ವಿಶ್ವಾಸ ಇದೆ. ಹೋದ ಸಲ ಏನು ನಲವತ್ತ್ಮೂರು ಸಾವಿರ ಲೀಡ್ ನಮ್ಗೆ ಸಿಕ್ಕಿತ್ತು, ಅದಕ್ಕಿಂತ ಹೆಚ್ಚಿನ ಲೀಡು ಈ ಸಲ ಈ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಸಿಗ್ತದೆ ಅನ್ನುವಂಥ ಬ ಸಂಪೂರ್ಣ ವಿಶ್ವಾಸ ನಮಗಿದೆ. ಮತ್ತು ಈ ಕೆನರಾ Lokhsabha ಕ್ಷೇತ್ರ ಯಾವಾಗಲೂ ಸಹ ಬಿ ಜೆ ಪಿಯ ಒಂದು ಗಟ್ಟಿಯಾದ ಭದ್ರ ನೆಲೆ ಉಳ್ಳಂಥ ದೇಶ, ನೆಲೆ ಉಳ್ಳಂಥ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಯಾವಾಗಲೂ ಸಹ ಭಾರತೀಯ ಜನತಾ ಪಕ್ಷಕ್ಕೆ ನಮ್ಮ ಮತದಾರ ಯಾವಾಗಲೂ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲ ಕೊಡ್ತಾ ಬಂದಿದ್ದಾನೆ. ದೇಶದ ಕೆಲಸ ಕಾರ್ಯಗಳಲ್ಲಿ ಭಾರತೀಯ ಜನತಾ ಪಕ್ಷ ಒಂದೇ ದೇಶಕ್ಕೆ ಭದ್ರತೆ ಕೊಡಲಿಕ್ಕೆ ಸಾಧ್ಯ ಇದೆ, ನರೇಂದ್ರ ಮೋದಿಯವರೊಬ್ಬರೇ ದೇಶಕ್ಕೆ ಭದ್ರತೆ ಕೊಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಭಾವನೆ ನಮ್ಮ ಕೆನರಾ Lokhsabha ಕ್ಷೇತ್ರದ ಪ್ರತಿಯೊಂದು ಮತದಾರರಲ್ಲಿ, ಅದು ಭಟ್ಕಳ ಇರ್ಬೋದು, ಕುಮಟಾ ಇರ್ಬೋದು, ಕಾರವಾರ ಕ್ಷೇತ್ರ ಇರ್ಬೋದು, ಶಿರಸಿ ಸಿದ್ದಾಪುರ ಇರ್ಬೋದು, ಯಲ್ಲಾಪುರ ಕ್ಷೇತ್ರ ಇರ್ಬೋದು, ಹಳಿಯಾಳ ಇರ್ಬೋದು, ಕಿತ್ತೂರು ಇರ್ಬೋದು, ಖಾನಾಪುರ ಇರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ಪ್ರತಿಯೊಂದು ಮತದಾರನ ಮನಸ್ಸಿನಲ್ಲಿ ಏಳನೇ ತಾರೀಕಿಗೆ ನಾವು ಹೋಗಿ ದೇಶಕ್ಕಾಗಿ ಓಟ್ ಮಾಡಬೇಕು, ಧರ್ಮಕ್ಕಾಗಿ ಓಟ್ ಮಾಡಬೇಕು ಅನ್ನುವಂಥ ಭಾವನೆ ಇದೆ.
ಎಲ್ಲಕ್ಕೂ ಮುಖ್ಯವಾಗಿ ತ್ರೀ ಸೆವೆಂಟಿ ತೆಗೆಯುವುದರ ಮೂಲಕ ಕಾಶ್ಮೀರವನ್ನು ನಾವು ನಮ್ಮ ಕೈಗೆ ತಗೊಂಡುಕೊಂಡಿದ್ದೇವೆ. ಕಾಶ್ಮೀರ ಇವತ್ತು ನಮ್ಮ ಭಾರತದ ನಿಜವಾದ ರೀತಿಯಲ್ಲಿ ಅವಿಭಾಜ್ಯ ಅಂಗವಾಗಿದೆ. ಅದೇ ರೀತಿ ಪೌರತ್ವ ಕಾಯ್ದೆಯನ್ನು ಜಾರಿ ತರುವ ಮೂಲಕ ನಮ್ಮ ಬಾಂಧವರಿಗೆ, ಹಿಂದೂ ಬಾಂಧವರಿರಲಿ, ಜೈನರಿರಲಿ, ಬುದ್ಧರಿರಲಿ, ಎಸ್ ಸಿಗಳ ದಲಿತರಿರಲಿ, ಯಾರು ಪಾಕಿಸ್ತಾನದಿಂದ ಬೇರೆ ಬೇರೆ ದೇಶಗಳಿಂದ ನಿರಾಶ್ರಿತರಾಗಿ ನಮ್ಮಲ್ಲಿ ಬಂದಿದ್ದರು, ಅವರಿಗೆ ದೇಶದ ಪೌರತ್ವ ಕೊಡುವಂಥ ಕಾಯ್ದೆ ಬಗ್ಗೆಯೂ ಸಹ ಹಲವಾರು ರೀತಿಯ ಜನರ ಶ್ಲಾಘನೆ ವ್ಯಕ್ತ ಆಗ್ತಾ ಇದೆ. ಪುಲ್ವಾಮಾ ದಾಳಿಯಲ್ಲಿ ನಮ್ಮ ಸೈನಿಕರ ಹತರಾದಾಗ ಪಾಕಿಸ್ತಾನದ ದೇಶದ ಒಳಗಡೆ ಹೋಗಿ ಏರ್ ಸ್ಟ್ರೈಕ್ ಮಾಡುವ ಮೂಲಕ ಭಯೋತ್ಪಾದಕರನ್ನು ಏನು ಕೊ ಹತರ ಹತನನ್ನಾಗಿ ಮಾಡಿದ್ದಿದೆ. ಅದೂ ಸಹ ಮತದಾರರಲ್ಲಿ ಬಹಳಷ್ಟು ಆಳವಾಗಿ ಮನದಲ್ಲಿ ಬೇರೂರಿದೆ. ಯಾಕಂದರೆ ಹಳಿಯಾಳ, ಕಿತ್ತೂರು, ಖಾನಾಪುರ, ಮುಂಡಗೋಡು ಇಲ್ಲಿಂದ ಭಾಳಷ್ಟು ಜನ ದೇಶದ ಆರ್ಮಿಯಲ್ಲಿ ಕೆಲಸ ಮಾಡ್ತಾರೆ. ದೇಶದ ಆರ್ಮಿಯಲ್ಲಿರುವಂಥ ಅಲ್ಲಿಯ ಏನು ಕೆಲಸ ಮಾಡುವಂಥ ಜನ ಇಲ್ಲಿ ಬಂದಾಗ ಹಲವಾರು ವಿಷಯಗಳನ್ನು, ದೇಶದ ವಿಷಯಗಳನ್ನು, ಮೋದಿ ವಿಷಯಗಳನ್ನು ಅವ್ರ ಕುಟುಂಬಕ್ಕೆ, ಅವ್ರ ಊರಿಗೆ ಹೇಳಿದ್ದರಿಂದ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ದೇಶದ ಬಗ್ಗೆ ಅಭಿಮಾನ ಇದೆ, ಮೋದಿಯವರ ಬಗ್ಗೆ ಅಭಿಮಾನ ಇದೆ. ಮೋದಿಯವರು ಒಂದು ಅವತಾರ ಪುರುಷ ಅನ್ನುವಂಥ ಭಾವನೆ ಜನರಲ್ಲಿದೆ, ಮೋದಿ ದೇವಮಾನವ ಅನ್ನುವಂಥ ಭಾವನೆ ಜನರಲ್ಲಿದೆ. ಹೀಗಾಗಿ ಈ ಸಲದ ಚುನಾವಣೆಯಲ್ಲಿ ನಮ್ಮ ಈ ಕ್ಷೇತ್ರದ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ Kageri ಅವರಿಗೆ ಕೈಯನ್ನು ಬಲಪಡಿಸುವ ಮೂಲಕ, ಕಮಲದ ಚಿಹ್ನೆಗೆ ಮತ ಹಾಕುವ ಮೂಲಕ ಮೋದಿಗೆ ಮತ್ತೊಮ್ಮೆ ಅವಕಾಶ ಕೊಟ್ಟು ಮುಂದಿನ ದಿನಗಳಲ್ಲಿ ಭಾರತವನ್ನು ವಿಶ್ವಗುರು ಮಾಡುವ ನಿಟ್ಟಿನಲ್ಲಿ ಮೋದಿಯವರ ಪ್ರಯತ್ನಕ್ಕೆ ನಮ್ಮದು ಒಂದು ಕಿಂಚಿತ್ತು ಒಂದು ಸಹಕಾರ ಇರಬೇಕನ್ನುವಂಥ ಭಾವನೆ ನನ್ನ ಹಳಿಯಾಳ ಮತದಾರ ಕ್ಷೇತ್ರದ ಪ್ರತಿಯೊಬ್ಬರೂ ಮತದಾರರಲ್ಲಿದೆ. ಅದೇ ರೀತಿ ನನ್ನ ಪ್ರತಿಯೊಬ್ಬರೂ ನಮ್ಮ ಪಕ್ಷದ ಮಂಡಲ ಅಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿ ಹಿಡ್ಕೊಂಡು ಬೂತ್ ಮಟ್ಟದ ಪ್ರತಿಯೊಬ್ಬರು ಪದಾಧಿಕಾರಿಗಳು, ಕಾರ್ಯಕರ್ತರು ಹಗಲಿರುಳು ಈ ದಿಶೆಯಲ್ಲಿ ಕೆಲಸ ಮಾಡ್ತಾ ಇರುವುದರಿಂದ ಖಂಡಿತವಾಗಿ ನನ್ನ ಕ್ಷೇತ್ರದಲ್ಲಿ ಈ ಸಲ ಹೋದ ಸಲಕ್ಕಿಂತ ಹೆಚ್ಚಿನ ಲೀಡನ್ನು ನಮ್ಮ ಮತದಾರ ಪ್ರಭುಗಳು ನಮ್ಮ ಪಕ್ಷಕ್ಕೆ ಕೊಡ್ತಾರೆ ಅನ್ನುವಂಥ ಸಂಪೂರ್ಣವಾದ ವಿಶ್ವಾಸ ನಮಗಿದೆ. ಖಂಡಿತವಾಗಿ ನಾವು ಈ ಸಲ ಕೆನರಾ Lokhsabha ಕ್ಷೇತ್ರವನ್ನು ಅತಿ ಹೆಚ್ಚು ಮತಗಳಿಂದ ಗೆಲ್ತೇವೆ ಅನ್ನುವಂಥ ಆತ್ಮವಿಶ್ವಾಸ ನಮ್ಮೆಲ್ಲರಲ್ಲೂ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೊಮ್ಮೆ ನಿಮ್ಮ ಮೂಲಕ ನಮ್ಮ ಎಲ್ಲ ಮತದಾರ ಕ್ಷೇತ್ರದ, ಹಳಿಯಾಳ ಮತದಾರ ಕ್ಷೇತ್ರದಿರಲಿ, ಕೆನರಾ Lokhsabha ಮತದಾರ ಕ್ಷೇತ್ರದ ಪ್ರತಿಯೊಂದು ಮಂಡಲದ ಅಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿಗಳಿಗೆ, ಪ್ರತಿಯೊಂದು ಮಂಡಲದ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಿಗೆ, ಶಕ್ತಿ ಕೇಂದ್ರದ ಅಧ್ಯಕ್ಷರಿಗೆ, ಬೂತ್ ಕಮಿಟಿಯ ಅಧ್ಯಕ್ಷರಿಗೆ, ಜಿಲ್ಲಾ ಅಧ್ಯಕ್ಷರು ಮತ್ತು ಎಲ್ಲ ಜಿಲ್ಲಾ ಪದಾಧಿಕಾರಿಗಳಿಗೆ, ಎಲ್ಲ ಜನಪ್ರತಿನಿಧಿಗಳಿಗೆ, ಒಂದು ಈ ಭಾಗದ ಶಾಸಕನಾಗಿ, ಜನರ ಸೇವಕನಾಗಿ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ಇವತ್ತಿನ ಇಂದ ಹಿಡ್ಕೊಂಡು ಏಳು ತಾರೀಕಿನವರೆಗೆ ಮಹಾ ಸಂಗ್ರಾಮ ನಡೀತಾ ಇದೆ. ಯಾರೂ ಸಹ ಸ್ವಲ್ಪವೂ ಸಹ ಮೈ ಮರೆಯುವಂಥ ಕೆಲಸ ಆಗಬಾರ್ದು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಯತ್ನ ಮಾಡಿ ಇನ್ನೂ ಹೆಚ್ಚಿನ ಓಟನ್ನು ಗಳಿಸುವ ಮೂಲಕ ದೇಶಕ್ಕೆ ಭದ್ರತೆ ತಂದುಕೊಡುವ ಮೋದಿ ನೇತೃತ್ವದ ಸರ್ಕಾರ ಮತ್ತೊಮ್ಮೆ ಅಧಿಕಾರಕ್ಕೆ ಬರುವ ನಿಟ್ಟಿನಲ್ಲಿ ನಾವು ನೀವೆಲ್ಲ ಸೇರಿ ಪ್ರಯತ್ನ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.